ಟಿಕೆಟ್ ಕೊಡುವುದು ಪಕ್ಷದ ತೀರ್ಮಾನ. ರಘುಪತಿ ಭಟ್ ಅವರ ಬೆಂಬಲ ನನಗೂ ಸಿಗುವ ವಿಶ್ವಾಸವಿದೆ ಎಂದು ನೈಋತ್ಯ ಪದವೀಧರರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಧನಂಜಯ್ ಸರ್ಜಿ ಅವರು ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಚುನಾವಣೆಯ ತಯಾರಿಯ ಕುರಿತು ಮಾಹಿತಿಯನ್ನ ನೀಡಿದರು. ಉತ್ತಮ ಬೆಂಬಲ ಸಿಗ್ತಾ ಇದ್ದು ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಕೇಳಿ ಬರ್ತಾ ಇದೆ ಸರ್, ನಿಮ್ಮ ಸ್ಪರ್ಧೆಗೆನೆ ನಿಮ್ಮ ಪಕ್ಷದಲ್ಲೇ ವಿರೋಧ ಕೇಳಿ ಬರ್ತಾ ಇದೆ.
ಸರ್, ಅದಕ್ಕೆ ಪೂರಕವಾಗಿ ಜಾತಿ ಮತ್ತೆ ಹಣ ನೋಡ್ಬಿಟ್ಟು ಟಿಕೆಟ್ ಕೊಟ್ಟಿದ್ದಾರೆ ಅಂತ ಅಲ್ಲಿ ರಘುಪತಿ ಭಟ್ ನೇರವಾಗಿ ಆರೋಪ ಮಾಡಿರುವಂತದ್ದು ಸಂದೇಶ ಕೊಡ್ತೀರಾ ಸರ್?
ರಘುಪತಿ ಭಟ್ಟು ತುಂಬ ಹಿರಿಯರು, ಸಂಘಟನೆಗೆ ತುಂಬ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಗೌರವ ಕೂಡ ಇದೆ, ಅಷ್ಟೇ ನಂಬಿಕೆ ಕೂಡ ಇದೆ. ಪಕ್ಷದ ಹಿರಿಯರು ಅದನ್ನು ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಆ ಸಮಸ್ಯೆ ಪರಿಹಾರ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲ, ಅವ್ರ ಆರೋಪ ಉತ್ತರ ಏನು ಅಂತ?
ಯಾವ ಆರೋಪ?
ಅದೇ ಹಣ ಮತ್ತೆ ಜಾತಿ ಬಲ ನೋಡಿ ಸರಿ ಟಿಕೆಟ್ ಕೊಟ್ಟಿದ್ದಾರೆ ಅಂತ.
ಹಣ ಮತ್ತು ಜಾತಿ ಬಲ ನೋಡಿ ಟಿಕೆಟ್ ಕೊಡೋದಂದರೆ, ನಾನು ಸಂಘಟನೆಯ ಸಣ್ಣ 10 ವಯಸ್ಸಿನಿಂದ ಸಂಘಟನೆ ಜೊತೆಗಿದ್ದಂಥ ಹುಡುಗ. ಸಣ್ಣ ವಯಸ್ಸಿನಿಂದಲೂ ನಾನು ಸಂಘಟನೆಯ ಜೊತೆಗಿದ್ದಂಥ, ಪ್ರತಿಯೊಂದು ಸಂಘಟನೆಯ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಂಥ ಒಬ್ಬ ಸ್ವಯಂ ಸೇವಕ. ನನ್ನ ಸೇವೆಗಳು ವೈದ್ಯನಾಗಿ ಜೊತೆಗೆ ಬೇರೆ ಅನೇಕ ಸೇವೆಗಳನ್ನು ಕೂಡ ಗಮನಿಸಿದೆ ಪಕ್ಷ. ಪಕ್ಷದ ಹಿರಿಯರು ಇವನ್ನೆಲ್ಲ ಗಮನಿಸಿಬಿಟ್ಟೆ ಅದನ್ನು ಡಿಸೈಡ್ ಮಾಡಿದ್ದಾರೆ. ಅವರ ಡಿಸಿಷನ್ಗೆ ನಮ್ಮ ಗೌರವ ಇದೆ. ಅವರು ಅದು ಆ ರೀತಿಯಲ್ಲೇ ಅವರು ನಿಟ್ಟಿನಲ್ಲಿ ಡಿಸೈಡ್.
ರಾಜಕೀಯ ಪಕ್ಷದ ನಿಮ್ಮ ಅಂದ್ರೆ ಎಂಟ್ರಿ ಇದೆಯಲ್ಲ, ಅದು ಕಳೆದ ವಿಧಾನಸಭೆ ಪೂರ್ವದಲ್ಲಿ ಎಲ್ಲೂ ಯಾವ ರಾಜಕೀಯ ಪಕ್ಷಗಳ ಜೊತೆ ತಾವಿರಲಿಲ್ಲ.
ಅಲ್ಲಿ ನಾವು ಯಾವ ರಾಜಕೀಯ ಪಕ್ಷದ ನಮಗೆ ವಿಕಾಸ ಟ್ರಸ್ಟ್ ಸಂಘಟನೆಯಲ್ಲಿ ಇದ್ದಿದ್ದೆ, ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿದ್ದೆ. BJPಗೆ ಬರೋದಕ್ಕಿಂತ ಮುಂಚೆ ನಾವಲ್ಲಿ ರೆಸಿಗ್ನೇಷನ್ ಕೊಟ್ಟು ಬರಬೇಕು, ಯಾಕೆಂದರೆ ಅಲ್ಲಿ ಇದ್ದಾಗ ಕಂಟಿನ್ಯೂಷನ್ ಮಾಡಲಿಕ್ಕಾಗಲ್ಲ. ಅಲ್ಲಿ ರೆಸಿಗ್ನೇಷನ್ ಕೊಟ್ಟಿದ್ದ ನೆಕ್ಸ್ಟ್ ಟೈಮ್ ಡೇನೆ ನಾವು ಇಲ್ಲಿಗೆ ಬಂದು ಜಾಯಿನ್ ಆಗಿದ್ದು.
ಆ ಸಂಘಟನೆ ಕೆಲಸ ಮಾಡಿದ್ದು ಈಗ ನಿಮಗೆ ಲಾಭ ಆಗತ್ತೆ ಅಂತೀರಾ ಎಲೆಕ್ಷನಲ್ಲಿ?
ಯಾವ ಸಂಘಟನೆಯಲ್ಲಿ?
RSS ಮತ್ತೆ ವಿಕಾಸ
ಇದರಲ್ಲಿ ಲಾಭ ನಷ್ಟದ ಪ್ರಶ್ನೆ ಬರೋದಿಲ್ಲ.
ಅಲ್ಲ, ನಿಮ್ಮ ಪ್ರಸ್ತುತ ಚುನಾವಣೆಯಲ್ಲಿ
ಪ್ರಸ್ತುತ ಚುನಾವಣೆಯಲ್ಲಿ ನಮಗೆ ಇರೋದು ಸಂಘಟನೆಯ ಶಕ್ತಿ ಇದೆಯಲ್ಲ, ಅದು ಶಕ್ತಿ ಕಾರ್ಯಕರ್ತರು ಇರುವಂಥ ಶಕ್ತಿ.
ನಿಮಗೆ ಅದು ಪಾಸಿಟಿವ್ ಆಗುತ್ತಾ?
ಆ ಕಾರ್ಯಕರ್ತರೇ ಈ ಎಲೆಕ್ಷನ್ನ ಮಾಡುವಂಥದ್ದು. ಯಾಕೆಂದರೆ ಒಬ್ಬ ಅಭ್ಯರ್ಥಿಯಾಗಿ 85,000 ಮತದಾರರನ್ನ ರೀಚ್ ಮಾಡೋದು it's impossible. ಕೇವಲ 20 ದಿನ, ಇನ್ನು 12-14 ದಿನ ಇದೆ, ಸಾಧ್ಯನೇ ಇಲ್ಲ.
ಸರ್, ನೀವು
ಅದರಲ್ಲಿ ಅವರ
ನಿಮ್ಮ ಕಾರ್ಯ ನೋಡಿ ವಿಧಾನ.
ರೆಪ್ರೆಸೆಂಟೇಷನ್ ಮಾಡ್ತಿರುವಂತದ್ದು ಗ್ರಾಜುಯೇಟ್ಸ್ಗೆ.
ಪತ್ರಿಕಾ ಮಿತ್ರರೇ ಮತ್ತು BJPಯ ಮುಖಂಡರಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಅವಕಾಶಕ್ಕಾಗಿ. ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವಕಾಶ ಕೊಟ್ಟಿದ್ದಂಥ ನನ್ನ ಎಲ್ಲ ಹಿರಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಒಂದು ಕೃಷಿ ಕುಟುಂಬದಲ್ಲಿ ಹುಟ್ಟಿ ನನ್ನ MBBS ಮತ್ತು MD ಮುಗಿದ ನಂತರ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡಿ ಸಣ್ಣ ಕ್ಲಿನಿಕನ್ನು ತೆರೆದು ಇವತ್ತು 1,000 ಸ್ಟಾಫ್ ಇರುವಂತಹ, 100 ಜನ ಡಾಕ್ಟರ್ಸ್ ಇರುವಂಥ ಒಂದು ಆಸ್ಪತ್ರೆ ಸಂಸ್ಥೆಯಲ್ಲಿ ನನ್ನ ಜೊತೆಗಿದೆ. ಈ ನಿಟ್ಟಿನಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಬ್ಬ ಪದವೀಧರ ಸಮಸ್ಯೆಗಳೇನು ಅನ್ನೋದು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹಂತ ಹಂತದಲ್ಲೂ ಕೂಡ. ನೈಋತ್ಯ ಪದವೀಧರ ಕ್ಷೇತ್ರ ಏನಿದೆ, ವಿಶೇಷವಾಗಿ 14 ಮೆಡಿಕಲ್ ಕಾಲೇಜು, 30 ಇಂಜಿನಿಯರಿಂಗ್ ಕಾಲೇಜು, 100ಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳನ್ನು ಉಳ್ಳಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಮ್ಮ GDP ಏನು ಕ್ಯಾಲ್ಕುಲೇಟ್ ಮಾಡಿದರೆ, shivamogga ಈ ಕ್ಷೇತ್ರಕ್ಕೆ ಬರೋದು shivamogga ಜಿಲ್ಲೆ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು ಮತ್ತು ಮಡಿಕೇರಿ, ಜೊತೆಗೆ ದಾವಣಗೆರೆಯ ಹೊನ್ನಾಳಿ ಮತ್ತು ಚನ್ನಗಿರಿ, ನ್ಯಾಮತಿ ಭಾಗ ಬರ್ತದೆ. ಇಲ್ಲಿ ಟೋಟಲ್ GDPಯಲ್ಲಿ ನೋಡಿದರೆ ಚಿಕ್ಕಮಗಳೂರು ಮತ್ತು ಮಡಿಕೇರಿಯಲ್ಲಿ ಅರೌಂಡ್ 30 to 35% ಕೃಷಿ ಉತ್ಪಾದನೆ ಇದೆ. ಬೇರೆ ಕಡೆ ಎಲ್ಲ 18 to 20% ಕೃಷಿ ಉತ್ಪಾದನೆಯಿಂದ GDP ಬರ್ತಾ ಇದೆ. ಅದೇ ರೀತಿ ನಾವು ಇದನ್ನು ಇಂಡಸ್ಟ್ರಿಯಲ್ಲಿ ನೋಡಿದರೆ 20ರಿಂದ 25% GDP contribution ಇದೆ. ಇನ್ನು 50% ಎಲ್ಲ ಕ್ಷೇತ್ರದಲ್ಲೂ 50% ಸರ್ವಿಸ್ ಇಂಡಸ್ಟ್ರಿಯಿಂದ ನಮ್ಮ GDP ಇದೆ. ಆ ಸರ್ವಿಸ್ ಇಂಡಸ್ಟ್ರಿ ಅಂದರೆ ಶಾಲಾ ಕಾಲೇಜುಗಳಿರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಹಾಸ್ಪಿಟಲ್ ಸರ್ವಿಸಸ್ ಇಂಡಸ್ಟ್ರೀಸ್ ಇರ್ಬೋದು. ಈ ನಿಟ್ಟಿನಲ್ಲಿ 50% ಆಫ್ the GDP ಅಂದರೆ ಇಷ್ಟು ಪದವೀಧರರು ಇಷ್ಟು ಮುಖ್ಯ ಪಾತ್ರವನ್ನು ವಹಿಸ್ತಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನನಗೆ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಚುನಾವಣೆಗೆ ನಿಲ್ತಾ ಇದ್ದೀನಿ. ಈ ಜೂನ್ 3ನೇ ತಾರೀಕು ಎಲೆಕ್ಷನ್ ಇದೆ. ಹಾಗಾಗಿ ಹೆಚ್ಚಿನ ಮತವನ್ನು ಕೊಟ್ಟು ಪದವೀಧರರು ನನ್ನನ್ನು ಗೆಲ್ಲಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಟೋಟಲ್ 85,000 ಎನ್ರೋಲ್ಮೆಂಟ್ಸ್ ಆಗಿದೆ. shivamogga ಜಿಲ್ಲೆಯಲ್ಲಿ 27,000 ಎನ್ರೋಲ್ಮೆಂಟ್ ಆಗಿದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಬಹಳ ನಿಷ್ಠಾವಂತ ಕಾರ್ಯಕರ್ತರು. ಅವರಿಗೆ ರಿಕ್ವೆಸ್ಟ್ ಕೂಡ ಮಾಡಿಕೊಂಡಿದ್ದೇನೆ, ನೀವೇ ಅಭ್ಯರ್ಥಿ ಅಂದ್ಕೊಂಡು ಕೆಲಸ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ರಭಸದಿಂದ ಕಾರ್ಯ ತೊಡಗಿದೆ. ನನ್ನ 10ನೇ ವಯಸ್ಸಿನಿಂದ ನಾನು RSSನ ಸ್ವಯಂ ಸೇವಕ. ನನ್ನ ITC OTC ಮುಗಿಸಿ ಮುಖ್ಯ ಶಿಕ್ಷಕನಾಗಿ, ನಂತರ ನಾನು MBBS MD ಆದ ನಂತರವೂ ಕೂಡ ಸಂಘಟನೆಯ ಅನೇಕ ಜವಾಬ್ದಾರಿಗಳನ್ನು ತಗೊಂಡು ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸ್ತಿದ್ದೆ. BJPಗೆ ಜಾಯ್ನ್ ಆಗೋಕ್ಕಿಂತ ಮೊದಲು ನಾವು ಅಲ್ಲಿಗೆ ರೆಸಿಗ್ನೇಷನ್ ಕೊಟ್ಟು BJPಯನ್ನು ಜಾಯ್ನ್ ಆಗಿ ಇವತ್ತು ಜಿಲ್ಲಾ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಸಂಘಟನೆಯ ಹಿರಿಯರು, BJPಯ ಹಿರಿಯರು ಏನು ಸೂಚನೆ ಕೊಡ್ತಾರೋ ಅದರ ಮೇಲೆ ನಿಷ್ಠೆಯಿಂದ ಕೆಲಸವನ್ನು ಪ್ರಾಮಾಣಿಕವಾಗಿ ದುಡಿತೇನೆ. ಈ ಮೇಲ್ಮನೆ ಅಲ್ಲಿ ನಮ್ಮ ಪದವೀಧರರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಜೊತೆಗೆ ಖಂಡಿತವಾಗೂ ನಿಲ್ತೇನೆ ಅನ್ನುವ ಆಶ್ವಾಸನೆ ನಾನು ಇವತ್ತು ಕೊಡ್ತೇನೆ.